ಪೆದ್ದಾಪಟ್ಟಣ ಸಮೀಪದ ಚಪ್ಪರದಹಳ್ಳಿ ಗ್ರಾಮದಲ್ಲಿ ಶ್ರೀ ಕೊಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇಗುಲ ನಿರ್ಮಾಣಕ್ಕಾಗಿ ರೇಷ್ಮೆ ಖಾತೆ ಮತ್ತು ಪಶುಸಂಗೋಪನಾ ಸಚಿವ ಕೆ. ವೆಂಕಟೇಶ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಅಭಿವೃದ್ಧಿ ಯೋಜನೆಗಳ ಚಿಂತನೆ ಇರುವವರಿಗೆ ಮಾತ್ರ ತಾಲೂಕು ಅಭಿವೃದ್ಧಿಯಾಗಲು ಸಾಧ್ಯ. ತಮ್ಮ ಆಡಳಿತಾವಧಿಯನ್ನು ಹೊರತುಪಡಿಸಿ ಈ ಹಿಂದೆ ಆಡಳಿತ ನಡೆಸಿದ ಅನೇಕ ಚುನಾಯಿತ ಪ್ರತಿನಿಧಿಗಳ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಯೋಜನೆಗಳು ಆಗಿಲ್ಲ ಎಂದು ಅಭಿಪ್ರಾಯಪಟ್ಟರು. ನಂತರ ದೇವಸ್ಥಾನದ ನಿರ್ಮಾಣಕ್ಕಾಗಿ 25 ಲಕ್ಷ ರೂಪಾಯಿ ಅನುದಾನ ನೀಡುವುದಾಗಿ ಘೋಷಿಸಿದರು.
ಮಾಡಬೇಕು ಅಂತ ಮನಸ್ಸಿರ್ತದೋ, ಜನರಿಗೆ ಕೆಲಸ ಮಾಡಬೇಕು ಅಂತ ಮನಸ್ಸಿರ್ತದೋ, ಅವ್ರು ಮಾತ್ರ ಇಂಥ ಕೆಲಸಗಳನ್ನ ಮಾಡಕ್ ಸಾಧ್ಯ. ಈಗ ಕುಸುಮ್ಸಿ ಮಾಡಿಸ್ತಾ ಇದ್ದೀವಿ. ಈಗ ಇನ್ನು ಒಂದೊಂದು ವರ್ಷ ನಿಮ್ ಕರೆಂಟು ನಿರಂತರವಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಕರೆಂಟ್ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿಸ್ತಾ ಇದ್ದೀವಿ ಕುಸುಮ್ಸಿನಲ್ಲಿ. ನಿಮಗೆ ನಮ್ಗೆ ಹಾಗೆ ಇಡೀ ತಾಲೂಕಲ್ಲಿ ನಮಗೆ ಈಗ 100% ನಾವೇ ನಮ್ಮ ತಾಲೂಕಲ್ಲಿ ಕರೆಂಟ್ ಉತ್ಪಾದನೆ ಮಾಡೋದು ಮತ್ತು ನಮ್ಮ ಜನಕ್ಕೆ ಕೊಡೋದು ಅಂತ ಈ ಯೋಜನೆ ಈಗ 2000 ಶಂಕುಸ್ಥಾಪನೆ ಮಾಡಿಸಿದ್ವಿ. ಅದೆಲ್ಲ ಈಗ ತಕ್ಷಣದಲ್ಲಿ ಕೆಲಸ ಪ್ರಾರಂಭ ಮಾಡ್ತೀವಿ. ಎಲ್ಲ ಇನ್ನೊಂದು ವರ್ಷದ ಹೆಚ್ಚು ಕಡಿಮೆ ಅವೆಲ್ಲ ಪ್ರಾರಂಭ ಆಗ್ತದೆ. ನನ್ನ ಟೀಕೆ ಮಾಡ್ತೀವಿ, ಮಜಾವಾದಿಗಳು, ಅವ್ರು ಮಜಾವಾದಿಗಳು, ಮಜಾವಾದಿಗಳು, ಆರಾಮ್ ಮಜಾ ಮಾಡ್ಕೊಂಡು ಆರಾಮಾಗಿದ್ದವರು, ಏನು ಕೆಲಸ ಮಾಡಲಿಲ್ಲ, ನಾವು ಭಾಳ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ, ಭಾಷಣ ಮಾಡ್ತಿದ್ರಪ್ಪ ಬಸವರಾಜು, ಇಲ್ವಾ? ನಾನು ಬರೋಬ್ರು ಏನು ಮಾಡಲೇ ಇಲ್ಲ. ಏನು ಅದು ನೀವೇನು ಮಾಡಿದ್ದೀರಪ್ಪ ಅಂತ ಕೇಳ್ಬೇಕಲ್ಲ ಅವ್ರನ್ನ. ಕಡೆ ಲೆಕ್ಕಿನ ಕೆರೆ ಮಾಡಿಸಿದ್ದಾರ, 105 ಕೆರೆಗೆ ನೀರು ತುಂಬಿಸಾಗ ಯೋಜನೆ ತಂದಿದ್ದಾರೆ. ಪಿರಿಯಾಪಟ್ಟಣದಲ್ಲಿ ಇವತ್ತೆಲ್ಲ ಕಾಲೇಜುಗಳೆಲ್ಲ ಇದ್ದಾವಲ್ಲ, ಫಸ್ಟ್ ಏಡ್ ಕಾಲೇಜ್ ತಂದಿದ್ದಾರೆ, ಜೂನಿಯರ್ ಕಾಲೇಜುಗಳು ತಂದಿದ್ದಾರೆ. ಅವ್ರು ಮಾಡೋದು ಏನಾದ್ರು ಒಂದು ತೋರಿಸಿ ಅಪ್ಪ ಅವ್ರು. ನಾನು ಯಾರು ಚನ್ನಬಸಪ್ಪನವರಿಂದ ಹಿಡಿದು ಇಲ್ಲಿವರೆಗೆ ನಾನು ಚಂದ ಕೇಳ್ತೇನೆ ಅಂತ ಅನ್ಕೋಬೇಕು. ನಾನು ಮಾಡಿದ್ದೀನಿ ಹೇಳಕ್ ನಾನು ಧೈರ್ಯ ಇದೆ, ಮಾಡಿದ್ದೀನಿ ಅಂತ. ಯಾವ ಚನ್ನಬಸಪ್ಪನವ್ರ ಕಾಲ ಇಲ್ಲಿವರೆಗೆ ಯಾರು ಏನಾದ್ರು ಒಂದು ಶಾಶ್ವತವಾದಂಥ ಯೋಜನೆಗಳನ್ನ ತಂದು ನಿಮ್ಮ ತಾಲೂಕಿಗೆ ಇಟ್ಟಿದ್ದಾರೆ ತೋರಿಸಿ, ಕಲ್ ತೋರಿಸಿ ಸಾಕು ನನಗೇನು ಇಲ್ಲ ಅನ್ಕೊಳ್ಳಿ ಅಂತ ಅಷ್ಟೇ ಹೇಳೋದು. ರಾಜಕಾರಣ ಬರ್ತದೆ ಹೋಯ್ತದೆ, ಅದು ಯಾರು ನಮಗೆ ಸಹಾಯ ಮಾಡಿದ್ದಾರೆ, ಯಾರು ನಮ್ಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಯಾರು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳು ತಗೊಂಡ್ಬಂದಿದ್ದಾರೆ, ಇದು ನಮ್ಗೇನು ಅನುಕೂಲ ಆಗಿದೆ, ನಮ್ಗೇನು ಪ್ರಯೋಜನ ಆಗಿದೆ, ಇದೆಲ್ಲ ತಾವು ಯೋಚನೆ ಮಾಡ್ಬೇಕಲ್ಲ. ಅದರಿಂದ ಈಗ ಸಮಸ್ಯೆಗಳು ಇರ್ತೇ ಇರ್ತವೆ, ಸಣ್ಣ ಪುಟ್ಟ ಸಮಸ್ಯೆಗಳು, ರಸ್ತೆ ಸಮಸ್ಯೆ ಇರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಬೇರೆ ಸಮಸ್ಯೆಗಳು ಸಾಕಷ್ಟು ಇರ್ಬೋದು. ಅದೆಲ್ಲ ಹಂತವಾಗಿ ಪ್ರತಿ ವರ್ಷವೂ ಇರ್ತಕ್ಕಂಥ ನಿರಂತರವಾಗಿರ್ತಕ್ಕಂಥ ಸಮಸ್ಯೆಗಳು, ಅದೆಲ್ಲ ಬಗೆಹರಿಸ್ತಕ್ಕಂಥ ಕೆಲಸ ಜೊತೆಯಲ್ಲೇ ಮಾಡ್ಕೊಂಡು ಹೋಗ್ಬೇಕು. ಜೊತೆಯಲ್ಲೇ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.